ಮಾಂತ್ರಿಕ ಕಪ್ಪೆ ಕಥೆ. ಒಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ರಮ್ಯಾ ಎಂಬ ದಯಾಳು ಹುಡುಗಿ ವಾಸಿಸುತ್ತಿದ್ದಳು. ಅವಳು ಯಾವಾಗಲೂ ಪ್ರಾಣಿಗಳನ್ನು ಪ್ರೀತಿಸುತ್ತಿದ್ದಳು. ಒಂದು ದಿನ ಕಾಡಿನ ಬಳಿಯ ಕೆರೆಯ ಹತ್ತಿರ ಹೋಗಿದ್ದಾಗ, ಒಂದು ವಿಚಿತ್ರವಾಗಿ ಹೊಳೆಯುತ್ತಿರುವ ಹಸಿರು ಬಣ್ಣದ ಕಪ್ಪೆಯನ್ನು ನೋಡಿದಳು. ರಮ್ಯಾ: ಅಯ್ಯೋ, ಈ ಕಪ್ಪೆ ಎಷ್ಟು ಸುಂದರವಾಗಿ ಹೊಳೆಯುತ್ತಿದೆ. ಸಾಮಾನ್ಯ ಕಪ್ಪೆಯಂತಿಲ್ಲ. ಕಪ್ಪೆ: ನಾನು ಸಾಮಾನ್ಯ ಕಪ್ಪೆಯಲ್ಲ, ಮಾಂತ್ರಿಕ ಕಪ್ಪೆ. ನನಗೆ ಶಾಪವಿದೆ. ಯಾರಾದರೂ ನನ್ನನ್ನು ಪ್ರೀತಿಯಿಂದ ಸ್ನೇಹಿತನಂತೆ ನೋಡಿದರೆ, ನಾನು ಮನುಷ್ಯನಾಗುತ್ತೇನೆ. ರಮ್ಯಾ ಆಶ್ಚರ್ಯದಿಂದ ನೋಡುತ್ತಿದ್ದರೂ, ಅವಳು ಕಪ್ಪೆಯನ್ನು ತನ್ನ ಸ್ನೇಹಿತನಂತೆ ನೋಡಿಕೊಂಡಳು. ಪ್ರತಿದಿನ ಕೆರೆಯ ಬಳಿ ಹೋಗಿ ಅದರ ಜೊತೆ ಮಾತನಾಡುತ್ತಾ, ಆಹಾರ ತಂದು ಕೊಡುತ್ತಾ ಇದ್ದಳು. ನಿಧಾನವಾಗಿ ಅವರ ನಡುವೆ ಸ್ನೇಹ ಗಾಢವಾಯಿತು. ಒಂದು ರಾತ್ರಿ ಚಂದ್ರನ ಬೆಳಕಿನಲ್ಲಿ ಕಪ್ಪೆ ರಮ್ಯಾಳಿಗೆ ಹೇಳಿತು. ಕಪ್ಪೆ: ನೀನು ನನಗೆ ತೋರಿಸಿದ ಸ್ನೇಹಕ್ಕಾಗಿ ಧನ್ಯವಾದಗಳು. ಇಂದು ನಿನ್ನ ಪ್ರೀತಿಯ ಶಕ್ತಿಯಿಂದ ನನ್ನ ಶಾಪ ಮುಗಿಯುತ್ತದೆ. ಅದೇ ಕ್ಷಣದಲ್ಲಿ ಕಪ್ಪೆ ಹೊಳೆಯುತ್ತಾ ಸುಂದರ ರಾಜಕುಮಾರನಾಗಿ ಮಾರ್ಪಟ್ಟನು. ರಮ್ಯಾ ಬೆರಗಾದಳು. ರಾಜಕುಮಾರ, ನನ್ನನ್ನು ಮಂತ್ರದಿಂದ ಮುಕ್ತಗೊಳಿಸಿದವಳು ನೀನು. ನಿನ್ನ ದಯೆಯಿಂದಲೇ ನಾನು ಮನುಷ್ಯನಾದೆ. ಹಳ್ಳಿಯ ಜನರು ಈ ಅದ್ಭುತವನ್ನು ನೋಡಿ ಸಂತೋಷಪಟ್ಟರು. ರಮ್ಯಾ ಮತ್ತು ರಾಜಕುಮಾರರು ಒಟ್ಟಾಗಿ ಬದುಕಲು ತೀರ್ಮಾನಿಸಿದರು. ಆ ದಿನದಿಂದ ಕೆರೆ ಮಾಂತ್ರಿಕ ಕೆರೆ ಎಂದು ಪ್ರಸಿದ್ಧವಾಯಿತು. ಯಾವುದೇ ಪ್ರಾಣಿಯನ್ನಾಗಲಿ ಮನುಷ್ಯನನ್ನಾಗಲಿ ಪ್ರೀತಿ ಮತ್ತು ದಯೆಯಿಂದ ನೋಡಿದರೆ ಅದ್ಭುತಗಳು ಸಂಭವಿಸುತ್ತವೆ.